ಫ್ರೆಂಡ್ಸ್, ಇವತ್ತು ನಾವು ಚಿಕನ್ ಲಿವರ್ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೇವೆ. ಇದು ನೀರು ದೋಸೆಗಂತೂ ಸೂಪರ್ ಸೈಡ್ ಡಿಶ್. ಮತ್ತು ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ನಾನಿವತ್ತು ನೀರು ದೋಸೆಗೆ ಇದನ್ನು ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಮಾಡೋದು ಕೂಡ ತುಂಬ ಈಸಿಯಾಗಿದೆ. ನಾವು ಹೇಗೆ ಮಾಡೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕೆ ಜಿ ಲಿವರ್ ತಗೊಂಡಿದ್ದೇನೆ ನೋಡಿ. ಇದೆ, ಅದನ್ನು ಚೆನ್ನಾಗಿ ತೊಳಿಬೇಕು, ಸ್ವಲ್ಪ ಅರಶಿನ ಮತ್ತು ಉಪ್ಪು ಹಾಕಿ. ಲಿವರ್ ಅಂದರೆ ಇದೆ ನೋಡಿ, ಅದರಲ್ಲಿ ಇನ್ನೊಂದು ಕೂಡ ಸಿಗುತ್ತೆ. ಇದು ಲಿವರ್ ನೋಡಿ, ಈ ಥರ ಹಾರ್ಟು ಕೂಡ ಇದೆ. ಆದರೆ ಲಿವರ್ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನು ಹೇಗೆ ಮಾಡೋದಂತ ನಾವು ನೋಡೋಣ. ಮೊದಲು ಪೆಪ್ಪರ್ ಡ್ರೈ ಅಂತ ಹೇಳುವಾಗ ಪೆಪ್ಪರ್ ಬೇಕೇ ಬೇಕಲ್ಲ, ಅದಕ್ಕೆ ನಾನು ಮೂರು ಚಮಚ ಕರಿಮೆಣಸು ತಗೊಂಡಿದ್ದೇನೆ. ಅದನ್ನು ಮೊದಲು ನಾವು ಡ್ರೈ ರೋಸ್ಟ್ ಮಾಡಬೇಕು, ಅಂದರೆ ಅದರದ್ದು ಹಸಿ ವಾಸನೆ ಸ್ವಲ್ಪ ಹೋಗಬೇಕು. ಹಸಿ ವಾಸನೆ ಸ್ವಲ್ಪ ಹೋದಾಗ ಒಂದು ಚಮಚ ಜೀರಿಗೆ ಕೂಡ ನಾನು ಹಾಕ್ತಾ ಇದ್ದೇನೆ. ಜೀರಿಗೆ ಕೂಡ ಒಟ್ಟಿಗೆ ಅದು ಫ್ರೈ ಆಗಬೇಕು. ಮೊದಲು ನಾವು ಕರಿಮೆಣಸನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಬೇಕು, ಯಾಕಂದರೆ ಒಟ್ಟಿಗೆ ಹಾಕಿದರೆ ಅದು ಸೀದು ಹೋಗ್ಬೋದು. ಇದು ಜೀರಿಗೆ ಬೇಗ ಸೀದು ಹೋಗುತ್ತಲ್ಲ, ಅದಕ್ಕೆ. ಇವಾಗ ಇದಾದಮೇಲೆ ನಾವು ಇದನ್ನು ಸ್ವಲ್ಪ ಆರಿದ ಮೇಲೆ ಮಿಕ್ಸಿಯಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ನಾವು ಪೌಡ್ರ್ ಮಾಡೋದು ಅದನ್ನು. ನೋಡಿ, ಮಿಕ್ಸಿಯಲ್ಲಿ ನಾನು ಹಾಕ್ತಾ ಇದ್ದೇನೆ. ಇದು ಇಷ್ಟು ಪೌಡ್ರ್ ಆದರೆ ಸಾಕು ನೋಡಿ, ಇಷ್ಟಾದರೆ ಸಾಕು. ಈಗ ಇನ್ನೊಂದು ಬಾಣಲೆಗೆ ನಾವೊಂದು ಮೂರು ಚಮಚ ಎಣ್ಣೆ ಹಾಕೋಬೇಕು. ತೆಂಗಿನ ಎಣ್ಣೆ ಹಾಕೋತಾ ಇದ್ದೀನಿ, ತುಪ್ಪ ಎಲ್ಲ ಬೇಡ, ತೆಂಗಿನ ಎಣ್ಣೆ ಸಾಕು. ಹಾಗೆ ಒಂದು ಈರುಳ್ಳಿ, ಆಮೇಲೆ ಮೂರು ಕಾಯಿ ಮೆಣಸು ತಗೊಂಡಿದ್ದೇನೆ ನಾನು. ಈರುಳ್ಳಿಯನ್ನು ಸ್ವಲ್ಪ ಬಾಡಿಸಬೇಕು ನಾವು ಮೊದಲು. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ನಾನು ಒಂದು ಟೊಮೆಟೊ ಕೂಡ ತಗೊಂಡಿದ್ದೇನೆ. ಇವಾಗಲೇ ನೀವು ಕಾಯಿ ಮೆಣಸು ಹಾಕೋಬೋದು, ನಾನು ಕಾಯಿ ಮೆಣಸು ಮತ್ತೆ ಹಾಕ್ಕೊಂಡೆ ನೋಡಿ. ಟೊಮೆಟೊ ಒಂದು ತಗೊಂಡಿದ್ದೇನೆ ನಾನು, ಅದನ್ನೊಟ್ಟಿಗೆ ನಾವು ಫ್ರೈ ಮಾಡಬೇಕು ಹೀಗೆ. ಹಾಗೆ ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೇನೆ ನಾನು. ಅದರದ್ದು ಅದೇ ಹಸಿ ವಾಸನೆ ಹೋದರೆ ಆಯಿತು. ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೇನೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳುವ, ಅಂದರೆ ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಈರುಳ್ಳಿ ಸ್ವಲ್ಪ ಬೇಗ ಬೇಯುತ್ತೆ. ಹಾಗೆ ಅರಶಿನ ಕೂಡ ನಾನು ಹಾಕೋತಾ ಇದ್ದೀನಿ ಇವಾಗಲೇ. ಉಪ್ಪು ಕೂಡ ಹಾಕ್ಕೊಂಡೆ, ಅರಶಿನ ಕೂಡ ಹಾಕ್ಕೊಂಡೆ, ಅದು ಸ್ಕಿಪ್ ಆಗಿದೆ. ಅರ್ಧ ಚಮಚ ಅರಶಿನ. ಚೆನ್ನಾಗಿ ಬಾಡಿಸ್ಬೇಕು ಇದನ್ನು. ನೋಡಿ, ಇವಾಗ ಕರಿಬೇವು ಹಾಕ್ತಾ ಇದ್ದೀನಿ, ಒಂದು ಒಂದು ಹಿಡಿಯಷ್ಟು ಹಾಕಿ. ಕರಿಬೇವು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಸ್ವಲ್ಪ ಜಾಸ್ತಿ ಹಾಕಿದರೆ ಪರವಾಗಿಲ್ಲ. ಸ್ವಲ್ಪ ರೋಸ್ಟ್ ಆಗಬೇಕಿದು. ಇವಾಗ ಒಂದು ಚಮಚ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡ್ಬೋದು ನೀವು, ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿದರೆ ಆಯಿತು.
ಇಲ್ಲ ಮಿಕ್ಸಿಯಲ್ಲಿ ಕೂಡ ನಾವು ಗ್ರೈಂಡ್ ಮಾಡ್ಕೋಬೋದು. ಹಾಗೆ ನಾನೀಗ ಎರಡು ಚಮ ಒಂದು ಚಮಚ ಚಿಲ್ಲಿ ಪೌಡ್ರ್ ಅಂದರೆ ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೇನೆ ನಾನು. ನಾವಿದಕ್ಕೆ ಬೇರೆ ಗ್ರೈಂಡ್ ಮಾಡಿ ಹಾಕಲಿಕ್ಕಿಲ್ಲ, ಇದನ್ನೇ ಹಾಕೋದು ಪೌಡ್ರೆ. ಹಾಗೆ ನಾನು ಎರಡು ಚಮಚ ಅಲ್ಲ ಮೂರು ಚಮಚ ನಾನು ಕರಿ ಇದು ಧನಿಯಾ ಪುಡಿ ಕೂಡ ತಗೊಂಡಿದ್ದೇನೆ. ಎರಡು ಕೆ ಜಿಗೆ ಮೂರು ಚಮಚ, ಒಂದು ಚಮಚ ಖಾರದ ಪುಡಿ, ಆಮೇಲೆ ಮೂರು ಚಮಚ ಕೊತ್ತಂಬರಿ ಪುಡಿ, ಆಮೇಲೆ ಮೂರು ಚಮಚ ಕರಿಮೆಣಸಿನ ಪುಡಿ ಕೂಡ ಆಗುತ್ತಲ್ಲ. ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೇನೆ ನಾನು, ಅಂದರೆ ಅದು ಸೀದು ಹೋಗಬಾರ್ದು ಅಂತ. ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇದ್ದರೆ ಒಳ್ಳೆಯದಾಗುತ್ತೆ, ಸ್ವಲ್ಪ ನೀರು ಹಾಕಿದರೆ ಆಯಿತು. ನೋಡಿ, ಇದು ಸ್ವಲ್ಪ ಕುದಿ ಬರ್ತಾಯಿದೆ. ಇವಾಗ ನಾವು ಲಿವರನ್ನು ಹಾಕಬೇಕು. ಲಿವರ್ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಹಾಗೆ ಬೇಯಿಸಬೇಕು. ಅಂದರೆ ಇದಕ್ಕೆ ಇನ್ನೂ ಜಾಸ್ತಿ ನೀರು ಹಾಕಬಾರ್ದು, ಅದು ಸ್ವಲ್ಪ ಮಸಾಲೆ ಎಲ್ಲ ಸ್ವಲ್ಪ ಎಳ್ಕೋಬೇಕು. ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸ್ಬೇಕು, ಅಂದರೆ ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ಸೀದು ಹೋಗಬಾರ್ದು ಅಂತ ಅಷ್ಟೇ. ಒಂದು ಎರಡು ನಿಮಿಷ ಬೇಯಿಸಬೇಕು, ಅಂದರೆ ಇದರಲ್ಲಿ ಮಸಾಲೆಯಲ್ಲೇ ಒಂದು ಎರಡು ನಿಮಿಷ ಬೇಯಬೇಕು ಅದು. ಆಮೇಲೆ ತೆಗೆದು ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸಿ ನೋಡಿ, ಇವಾಗ ಸ್ವಲ್ಪ ಬೇಯ್ತಾ ಬಂತು. ಇವಾಗ ನಾವು ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು, ಅಂದರೆ ತುಂಬ ಜಾಸ್ತಿ ಅಲ್ಲ, ಯಾಕಂದರೆ ಅದು ಲಿವರ್ ಬೇಯಬೇಕಲ್ಲ, ಅದಕ್ಕೋಸ್ಕರ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಅದೊಂದು ಹತ್ತು ನಿಮಿಷ ಇನ್ನೂ ಅದರಲ್ಲಿ ಬೇಯಬೇಕು. ನೋಡಿ, ಒಂದು ಅರ್ಧ ಅರ್ಧ ಲೋಟದಷ್ಟಿರ್ಬೋದು. ಅಂದರೆ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ಅದು ಡ್ರೈ ರೋಸ್ಟ್ ಮಾಡೋದಲ್ಲ, ಅಂದರೆ ಡ್ರೈ ಮಾಡೋದಲ್ಲ, ಪೆಪ್ಪರ್ ಡ್ರೈ, ಸ್ವಲ್ಪ ಡ್ರೈ ಆಗಬೇಕು. ಇವಾಗ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಹತ್ತು ನಿಮಿಷದಲ್ಲಿ ಒಂದೆರಡು ಸಲ ಸೌಟು ಆಡಿಸ್ಬೇಕು ಅದಕ್ಕೆ. ಒಂದು ವೇಳೆ ನೀರೆಲ್ಲಾದರೂ ಸ್ವಲ್ಪ ಕಡಿಮೆ ಆದರೆ ಅಂತ ಅಷ್ಟೇ. ಮಧ್ಯದಲ್ಲಿ ಸ್ವಲ್ಪ ಅದನ್ನು ಮಗುಚಿ ಹಾಕಿದರೆ ಬೇಯೋದಕ್ಕೆ ಕೂಡ ತುಂಬ ಈಸಿ ಆಗುತ್ತಲ್ಲ, ಇಲ್ಲದ್ರೆ ಒಂದೇ ಮೇಲುಗಡೆ ಮಾತ್ರ ಬೆಂದರೆ ಅಂತ. ಇವಾಗ ನೋಡಿ, ನಾನು ಅದರದ್ದು ಕರಿಮೆಣಸಿನ ಹುಡಿ ಮತ್ತು ಜೀರಿಗೆದ್ದು ಪೌಡ್ರ್ ಮಾಡ್ಕೊಂಡಿದ್ದೇನಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿದ ಮೇಲೆ ನಾವೊಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಅಂದರೆ ಇದು ಕೂಡ ಮಸಾಲೆ ಅದಕ್ಕೆ ಇಳಿಬೇಕು. ಅದು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹಾಗೆ ಮಧ್ಯದಲ್ಲಿ ಕೈ ಆಡಿಸ್ಬೇಕು. ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದರೂ ಚೆನ್ನಾಗಾಗುತ್ತೆ. ನಾನು ಕೊನೆಯಲ್ಲಿ ಹಾಕಿದ್ದು ಕರಿಬೇವಿನ ಸೊಪ್ಪೆ. ನೋಡಿ, ಐದು ನಿಮಿಷ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ನಾನು ಬೇಯಿಸಿದ್ದೇನೆ. ಅದು ಸ್ವಲ್ಪ ನೀರೆಲ್ಲ ಆವಿಯಾಗಬೇಕು, ಅಂದರೆ ಡ್ರೈ ಆಗಬೇಕು ಸ್ವಲ್ಪ. ಇವಾಗ ನಾನು ಕರಿ ಲೀವ್ಸ್ ಅಂದರೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪಲ್ಲ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿಗೆ ಆಯಿತು ನೋಡಿ, ಸ್ವಲ್ಪ ದಪ್ಪಗೆ ಬಂದಿದೆ. Chicken liver pepper dry ready ಆಯಿತು. ನಾನು ನೀರು ದೋಸೆಗೆ ಇದನ್ನು ಮಾಡಿದ್ದು, ತುಂಬಾ ಚೆನ್ನಾಗಿತ್ತು, ರುಚಿ ಕೂಡ ಅದ್ಭುತವಾಗಿತ್ತು. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಚಪಾತಿಗೂ ಕೂಡ ಮಾಡ್ಬೋದು, ಅನ್ನಕ್ಕೆ ಕೂಡ ಮಾಡ್ಬೋದು, ಎಲ್ಲದಕ್ಕೂ ಒಂದು ಬೆಸ್ಟ್ ಸೈಡ್ ಡಿಶ್ ಅಂತ ಹೇಳ್ಬೋದು. ಮಂಗಳೂರಿನ ಒಂದು ಫೇಮಸ್ ಫುಡ್ ಇದು.